ಹುಟ್ಟಿದರೆ ಕನ್ನಡ ಹುಟ್ಟಬೇಕು. ಆಹಾ ಅಣ್ಣ, ಎಂಥ ಅದ್ಭುತವಾದ ಸಾಲಣ್ಣ ಇದು.
ಹೌದೌದಣ್ಣ, ನಮ್ ಕನ್ನಡ ಹಾಡುಗಳೇ ಚಂದ.
ಈ ತರದ ಹಾಡುಗಳನ್ನ ನಮ್ಮ ಕನ್ನಡದಲ್ಲಿ ಮಾತ್ರ ಬರೆಯೋಕ್ ಸಾಧ್ಯ ಅನ್ಸುತ್ತಲ್ಲ?
ಹೌದು, ಕರೆಕ್ಟಾಗಿ ಹೇಳಿದ್ರಿ.
ನಮ್ ಕನ್ನಡ ಇನ್ನು ನೂರು ಪಟ್ಟು ಬೆಳಿಬೇಕಣ್ಣ.
ಹೆಂಗ್ ಬೆಳೆಯುತ್ತೆ?
ಸರ್, ಕನ್ನಡದಲ್ಲೇ ಮಾತಾಡಿ ಸರ್, ಕನ್ನಡ ಬರುತ್ತೆ. ಕರ್ನಾಟಕದಲ್ಲಿ ಬದುಕ್ತಾ ಇದ್ದೀನಿ, ಕನ್ನಡ ಕಲಿಯುವುದು ನನ್ನ ಧರ್ಮ.
ನನಗೆ ಕನ್ನಡ ಬರ್ತಾ ಇರಲಿಲ್ಲ. ಅಂದರೆ ನನ್ನ ಕನ್ನಡಿಗ ಕಲೀಗ್ ಸಖತ್ ಸಪೋರ್ಟ್ ಮಾಡಿ ಸ್ವಲ್ಪ ಸ್ವಲ್ಪ ಕನ್ನಡ ಕಲಿಸಿದ್ರು. ಇವಾಗ ನಾನು ಕಂಪ್ಲೀಟ್ಲಿ ಕನ್ನಡ ಮಾತಾಡ್ತಾ ಇದ್ದೀನಿ. ನಾನು ಕೂಡ ಕನ್ನಡಿಗ ಆಗ್ಬಿಟ್ಟಿದ್ದೀನಿ.
ನಮ್ಮ ತಂದೆ ಕಾಲದಿಂದ ನಾವು ಇಲ್ಲಿ ವ್ಯಾಪಾರ ಮಾಡ್ತಾ ಇದ್ದೀವಿ. ಇವಾಗ ನಾವು ಕರ್ನಾಟಕದವ್ರು ಆಗ್ಬಿಟ್ಟಿದ್ದೀವಿ. ಕರ್ನಾಟಕದ ಅನ್ನ ತಿಂತೀವಿ, ಕನ್ನಡದಲ್ಲಿ ವ್ಯಾಪಾರ ಮಾಡ್ತೀವಿ. ಇಲ್ಲೇ ಇದ್ದು ಕನ್ನಡ ಕಲೀಲಿಂದ್ರೆ ಹೇಗೆ? ಕನ್ನಡ ಬೆಳೆಸಬೇಕು.
ನಾನು ಇಲ್ಲಿಗೆ ಬಂದಾಗ ಮಲಯಾಳಂ ಬಿಟ್ಟು ಬೇರೆ ಯಾವುದು ಭಾಷೆ ಬರ್ತಾ ಇದ್ದಿಲ್ಲ. ಆದರೆ ಈಗ ನಾನು ಚೆನ್ನಾಗಿ ಕನ್ನಡ ಮಾತಾಡ್ತಾ ಇದ್ದೀನಿ. ನಮ್ಮ ಕಸ್ಟಮರ್ಗಳು ಜಾಸ್ತಿ ಕನ್ನಡಿಗರೇ. ಕನ್ನಡ ನಮ್ಮ ಮನೆ ದೇವರು.
ಭಾಷೆ ಅನ್ನೋದು ಬದುಕಿನ ಭಾಗ. ತಾಯಿ ಋಣನ, ಅನ್ನದ ಋಣನ ಹೇಗೆ ತೀರ್ಸಕ್ಕಾಗೋದಿಲ್ವೋ ಹಾಗೆ ಭಾಷೆ ಋಣ ಕೂಡ ತೀರ್ಸಕ್ಕಾಗೋದಿಲ್ಲ. ನಮ್ಮ ನಡೆ, ನುಡಿ, ಆಚಾರ, ವಿಚಾರ ಎಲ್ಲವೂ ಭಾಷೆಯೊಂದಿಗೆ ಬರೆದುಕೊಂಡಿರುತ್ತೆ. ಸಾವಿರಾರು ವರ್ಷದ ಇತಿಹಾಸ ಇರುವ ಕನ್ನಡ ಭಾಷೆ ನಮ್ಮ ಮನೆಯ ಭಾಷೆ ಮಾತ್ರವಲ್ಲ, ನಮ್ಮ ಮನದ ಭಾಷೆ, ಈ ನೆಲದ ಭಾಷೆ. ಕನ್ನಡ ಉಳಿಬೇಕು, ಕನ್ನಡ ಬೆಳಿಬೇಕು. ಕನ್ನಡದ ಕುಲಕೋಟಿಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು.